ದೇವರ ಪರಿಶುದ್ಧ ನಾಮಕ್ಕೆ ಕೋಟಿ ಸ್ತೋತ್ರವಾಗಲಿ. ಪ್ರೀತಿಯ ದೇವಜನರೇ, ವಿಶ್ವಾಸಿಗಳೇ, ನಿಮ್ಮ ಪ್ರತಿಯೊಬ್ಬೊಬ್ಬರನ್ನ ಕರ್ತನಾದ ಕ್ರಿಸ್ತ ಯೇಸುವಿನ ನಾಮದಲ್ಲಿ ನಾನು ವಂದಿಸ್ತಾ ಇದ್ದೀನಿ. ನೀವು ಪ್ರತಿಯೊಬ್ಬೊಬ್ಬರು ಕ್ರಿಸ್ತನಲ್ಲಿ ಬಹಳ ಚೆಂದಾಗಿದ್ದೀರಾ ಎಂಬುದಾಗಿ ನಂಬುತ್ತಿದ್ದೀವಿ. ಯಾಕಂದ್ರೆ ಪ್ರಿಯರಾದವರೇ, ನಮ್ಮ ಒಂದು ಕೂಗನ್ನ ಕೇಳುವಂತ ದೇವರು, ನಮ್ಮ ಒಂದು ಅವಶ್ಯಕತೆಗಳನ್ನ ಕರ್ತನು ಒದಗಿಸುವಂತ ದೇವರು. ಯಾಕಂದ್ರೆ ನಾವು ಮಾಡುವಂತ ಪ್ರತಿ ಒಂದು ಕಾರ್ಯಗಳನ್ನ ಲಕ್ಷ್ಯವಿಟ್ಟು ನೋಡುವಂತ ದೇವರು ನಿಮ್ಮೊಂದಿಗೂ ನಮ್ಮೊಂದಿಗೂ ಇರುವುದರಿಂದ ನಾವು ದೇವರಿಗೆ ಸ್ತೋತ್ರವನ್ನ ಮಾಡುವರಾಗಿದ್ದೀವಿ. ದೇವರಿಗೆ ಹಾಗೆ ಸ್ತೋತ್ರವಾಗಲಿ. ಪ್ರಿಯರಾದವರೇ, ವಿಶೇಷವಾಗಿ ಈ ದಿನದಲ್ಲಿ ಅನೇಕರ ಒಂದು ಕೂಗಾಗಿದೆ, ಅನೇಕರ ಒಂದು ಕೊರಗಾಗಿದೆ. ಅನೇಕರು ಈ ರೀತಿಯಾಗಿ ಅನ್ಕೊಳ್ತಾರೆ, ಅಯ್ಯೋ ನಾನು ಮಾತಾಡೋದು ಯಾರು ಕೇಳ್ತಾ ಇಲ್ವಲ್ಲ, ನಾನು ವಿಜ್ಞಾಪನೆ ಮಾಡ್ಕೊಳ್ಳೋದು ಯಾರು ನನಗೆ ಒದಗಿಸ್ಕೊಡ್ತಾ ಇಲ್ವಲ್ಲ ಎಂಬುದಾಗಿ ಅನೇಕರು ಈ ರೀತಿಯಾದ ಕೂಗು ಕೊರತೆಗಳಿಂದ ಇದ್ದಾರೆ. ಆದರೆ ಪ್ರೀತಿಯ ದೇವರ ಮಕ್ಕಳೇ, ವಿಶ್ವಾಸಿಗಳೇ, ನಿಮ್ಮ ಪ್ರತಿಯೊಬ್ಬೊಬ್ಬರಿಗೂ ಈ ಒಂದು ಸತ್ಯವೇದದ ವಾಕ್ಯದಿಂದ ದೇವರು ಒಂದು ಒಳ್ಳೆ ವರ್ತಮಾನವನ್ನ, ಒಳ್ಳೆ ಶುಭವಾರ್ತೆಯನ್ನ ದೇವರು ಕೊಡ್ತಾ ಇದ್ದಾರೆ. ಅದು ಹೇಗೆಂದ್ರೆ ಪ್ರೀತಿಯ ದೇವರ ಮಕ್ಕಳೇ, ಮತ್ತಾಯನ ಬರೆದ ಸುವಾರ್ತೆ 21ನೇ ಅಧ್ಯಾಯ 22ನೇ ವಾಕ್ಯದಲ್ಲಿ ಹೇಳಲ್ಪಟ್ಟಿದೆ, ನೀವು ನಂಬಿಕೊಂಡು ಪ್ರಾರ್ಥನೆಯಲ್ಲಿ ಏನನ್ನು ಬೇಡಿಕೊಳ್ಳುವಿರೋ ಅದನ್ನೆಲ್ಲ ಹೊಂದುವಿರಿ ಅಂದನು. ಇಲ್ಲಿ ವಾಕ್ಯ ಹೇಳ್ತದೆ, ನೀವು ನಂಬಿಕೊಂಡು ಪ್ರಾರ್ಥನೆಯಲ್ಲಿ ಏನೆಲ್ಲ ಬೇಡಿಕೊಳ್ಳುತ್ತೀರೋ ಅದನ್ನೆಲ್ಲ ನೀವು ಹೊಂದುವಿರಿ ಎಂಬುದಾಗಿ ಆತನು ಅಂದನು. ದೇವರಿಗೆ ಸ್ತೋತ್ರವಾಗಲಿ. ಪ್ರೀತಿಯ ದೇವರ ಮಕ್ಕಳೇ, ನಾವು ಕರ್ತನಾದ ದೇವರ ಹತ್ರ ಪ್ರಾರ್ಥನೆಯನ್ನ ಮಾಡಿಕೊಳ್ಳುವಾಗ, ಆತನ ಹತ್ರ ಬೇಡಿಕೊಳ್ಳುವಾಗ, ಆತನ ಹತ್ರ ಮೊರೆ ಇಡುವಾಗ ಯಾರು ಕೇಳ್ತಾರೋ ಯಾರು ಕೇಳೋದಿಲ್ವೋ, ಆದರೆ ನನ್ನ ಕರೆದ ದೇವರು ಆತನು ಕೇಳುವ ಆತನಾಗಿದ್ದಾನೆ, ನನ್ನ ಮೊರೆಯನ್ನ ಒದಗಿಸಿಕೊಡುವಂತ ದೇವರಾಗಿದ್ದಾನೆ. ಇದರಲ್ಲಿ ಹೇಳುವುದು ಬಹಳ ಅರ್ಥಗರ್ಭಿತವಾದ ವಾಕ್ಯ. ಯಾಕಂದ್ರೆ ಪ್ರತಿಯೊಂದೊಂದು ಮನುಷ್ಯಗಳು ಅವ್ರು ಬೇಡಿಕೊಳ್ಳೋದು, ಅವ್ರು ಬಯಸೋದು, ಯಾವುದೇ ಒಂದು ಮನುಷ್ಯರು ಕೊಡಲಿಕ್ಕೆ ಹೋದಾಗ, ಆದರೆ ಕರ್ತನಾದ ದೇವರು ಏನ್ ಹೇಳ್ತಾರೆ ಅಂದ್ರೆ, ನಾನು ಅದನ್ನ ಕೊಡೋದಕ್ಕೆ ಶಕ್ತನಾಗಿದ್ದೀನಿ. ದೇವರು ಕೊಟ್ರೆ ಸಾಕು, ಪ್ರತಿಯೊಂದು ಮನುಷ್ಯನ ಕೂಡ ಏನ್ ಮಾಡ್ತಾನೆ, ಓ ಇವ್ರು ಇಂಥವ್ರಪ್ಪ, ಇವ್ರು ದೇವ್ರ ಬಳಿಯಿಂದ ಪಡ್ಕೊಂಡವರು, ದೇವ್ರ ಬಳಿಯಿಂದ ಬಂದವರು ಎಂಬುದಾಗಿ ಅವರು ನಿಮ್ಮ ಮೇಲೆ ಘನತೆ ಕೊಡ್ತಾರೆ. ಅದಕ್ಕೆ ದೇವರ ವಾಕ್ಯದಲ್ಲಿ ಅದೇ ಮತ್ತಾಯನ ಬರೆದ ಸುವಾರ್ತೆ 7ನೇ ಅಧ್ಯಾಯ 8ನೇ ವಾಕ್ಯ ಹೀಗೆ ಹೇಳ್ತದೆ, ಯಾಕೆಂದರೆ ಬೇಡಿಕೊಳ್ಳುವ ಪ್ರತಿಯೊಬ್ಬನು ಹೊಂದುವನು, ಹುಡುಕುವನಿಗೆ ಸಿಕ್ಕುವುದು, ತಟ್ಟುವನಿಗೆ ತೆರೆಯಲ್ಪಡುವುದು. ದೇವರ ಹತ್ರ ಬೇಡಿಕೊಳ್ಳುವವರಿಗೆ ಖಂಡಿತವಾಗಿ ಆತನು ಒದಗಿಸಿಕೊಡುವಂತ ದೇವರಾಗಿದ್ದಾನೆ. ಯಾಕಂದ್ರೆ ದೇವರ ಹತ್ರ ಯಾವಾಗಲೂ ಎಂದಿಗೂ ಪಕ್ಷಪಾತ ಅನ್ನೋದಿಲ್ಲ. ನಿನಗ್ ಕೊಡಬೇಕು, ನನಗ್ ಕೊಡಬೇಕು, ಕೊಡಬಾರ್ದು ಎಂಬ ಪಕ್ಷಪಾತವಿಲ್ಲ. ದೇವರು ಯಾವಾಗಲೂ ಸದಾ ಕಾಲ ನಿಮ್ಮೆಲ್ಲರೊಂದಿಗೂ ಇದ್ದು ಆತನು ಕೊಡ್ತಾರೆ. ಅದಕ್ಕಾಗಿಯೇ ಯೋಹಾನ ಬರೆದ ಸುವಾರ್ತೆ 15ನೇ ಅಧ್ಯಾಯ 7ನೇ ವಾಕ್ಯದಲ್ಲಿ ಹೀಗೆ ಹೇಳ್ತದೆ, ವಾಕ್ಯ ಏನ್ ಹೇಳ್ತದೆ? ನೀವು ನನ್ನಲ್ಲಿಯೂ ನನ್ನ ವಾಕ್ಯವು ನಿಮ್ಮಲ್ಲಿಯೂ ನೆಲೆಗೊಂಡಿದ್ದರೆ ಏನು ಬೇಕಾದರೂ ಬೇಡಿಕೊಳ್ಳಿರಿ, ಅದು ನಿಮಗೆ ದೊರೆಯುತ್ತದೆ. ಹೌದು ಪ್ರೀತಿಯ ದೇವರ ಮಕ್ಕಳೇ, ದೇವರು ಒಂದು ವಿಶೇಷವಾದ ದೃಢವಾದ ಕಾರ್ಯವನ್ನು ಕೊಟ್ಟಿದ್ದಾರೆ. ನಾವು ಅನೇಕರ ಬಳಿಯಲ್ಲಿ ಬೇಡಿಕೊಂಡ್ರು, ಅನೇಕರು ಒದಗಿಸದೆ ಹೋದರು. ಆದರೆ ನಮ್ಮ ಕರ್ತನಾದ ದೇವರು ನಿಮ್ಮ ಜೀವಿತದಲ್ಲಿ ಎಲ್ಲವನ್ನ ಒದಗಿಸಿಕೊಟ್ಟು ಆಶೀರ್ವದಿಸುವಂತ ಕರ್ತನಾಗಿದ್ದಾನೆ. ಅಂತ ಒಳ್ಳೆ ದೇವರನ್ನ ನೀವು ನಾವುಗಳು ಸೇವನೆ ಮಾಡ್ತಾ ಇದ್ದೀವಿ. ನಮ್ಮ ಪ್ರಾರ್ಥನೆಯನ್ನ ಕೇಳ್ತಾರೆ, ನಮ್ಮ ಮೊರೆಗಳನ್ನು ಲಾಲಿಸ್ತಾರೆ. ನಿಮಗೂ ನಮಗೂ ಅಗತ್ಯವಾಗಿರುವಂತ ಪ್ರತಿಯೊಂದು ಕಾರ್ಯಗಳನ್ನ ದೇವರು ವಾಗ್ದಾನದ ಮಾಡಿದ ಪ್ರಕಾರವಾಗಿ ನಿಮ್ಮ ಜೀವಿತದಲ್ಲಿ ನಿಮ್ಮ ಬೊಕ್ಕಸದಲ್ಲಿ ಹಾಕಿ ಎಲ್ಲ ಅಗತ್ಯತೆಗಳನ್ನ ಆ ಯೆಹೋವ ಹೀರೆ ಪೂರೈಸುವಂತ ಕರ್ತನಾಗಿದ್ದಾನೆ. ಅದೇ ನಂಬಿಕೆಯಿಂದ ಪ್ರಾರ್ಥನೆ ಮಾಡಿ. ಅಪ್ಪ, ಪರಿಶುದ್ಧವಾದ ಒಳ್ಳೆ ತಂದೆಯೇ, ನಿಮ್ಮನ್ನು ಸ್ತುತಿಸ್ತಾ ಇದೀವಿ, ಕೊಂಡಾಡ್ತಾ ಇದೀವಿ, ಮಹಿಮೆ ಪಡಿಸ್ತಾ ಇದೀವಿ. ಈ ವೇಳೆಯಲ್ಲಿ ವಿಶೇಷವಾಗಿ ದೇವರೇ, ನೀವು ನಂಬಿಕೊಂಡು ಪ್ರಾರ್ಥನೆಯಲ್ಲಿ ಏನೆಲ್ಲ ಬೇಡಿಕೊಳ್ಳಿರು ಅದೆಲ್ಲ ಹೊಂದುವಿರಿ ಅಂದನು. ಹೌದು ಸ್ವಾಮಿ, ಈ ದಿನದಲ್ಲಿ ನಂಬಿಕೊಂಡು ಈ ಪ್ರಾರ್ಥನೆ ಮಾಡುತ್ತಿರುವ ಎಲ್ಲ ಮಕ್ಕಳಿಗೆ ಯೇಸುವಿನ ನಾಮದಲ್ಲಿ ನಿನ್ನ ಕಡೆಯಿಂದ ದೇವರ ಸಹಾಯ ಕಾರ್ಯಗಳು ಒದಗಿ ಬರಲಿ. ಹಾಗೆ ನಿನ್ನ ಆಶೀರ್ವದಿಸಿ ಬಲಪಡಿಸು. ಎಲ್ಲ ಸ್ತುತಿ ಘನಮಾನ ಮಹಿಮೆ ನಿಮಗೆ ಉಂಟಾಗಲಿ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್. Praise the Lord. ದೇವರು ನಿಮ್ಮ ಪ್ರತಿಯೊಬ್ಬರ ಅಗತ್ಯಗಳನ್ನು ತೀರಿಸುವಂತ ಯೆಹೋವ ಹೀರೆ ನಿಮ್ಮ ಸಂಗಡವಿದ್ದಾನೆ. ಆಮೇನ್.